ಸಂಖ್ಯೆಯಲ್ಲಿ ಒಂದು ತುಂಬಾ ಇಂಟೆನ್ಸಿಫೈಡ್ ಆಗಿ ಕೆಲಸ ಮಾಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ನಾವು ಒತ್ತು ಕೊಡಬೇಕು ಅಂತ. ಈಗ ನಾವು ಈ ವರ್ಷದಲ್ಲಿ, ಲಾಸ್ಟ್ ಇಯರ್ ತಮಗೆಲ್ಲ ಗೊತ್ತಿದೆ, ಟ್ವೆಂಟಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಬಂದಿದ್ದೀವಿ. ದೋ ಒಂದು ಟ್ವೆಂಟಿ ಸಿಕ್ಸ್ಟೀನ್ ಟ್ವೆಂಟಿ ಟೂ ಬಂದಿರೋದು ಏನು ಅಷ್ಟೊಂದು ನಾವು ಒಳ್ಳೆ ವಿಚಾರ ಅಂತ ನಮ್ಗೆ ಹೇಳಕ್ಕಾಗೋದಿಲ್ಲ. ಬಟ್ ಇಷ್ಟೆಲ್ಲ ಶಾಲೆಗಳಿದ್ದು, ಇಷ್ಟೆಲ್ಲ ನಮಗೆ ಫೆಸಿಲಿಟೀಸ್ ಇದ್ದು, ನಾರ್ತ್ ಕರ್ನಾಟಕಕ್ಕೆ main education city, education hub ಆಗಿ ನಾವು ಇದ್ದೂ ಸಹ ನಮ್ಮ ಜಿಲ್ಲೆ ಈ ತರ ಒಂದು ರ್ಯಾಂಕಿಂಗ್ ಅಲ್ಲಿ ಇದೆ ಅಂತ ನೋಡಿದಾಗ I felt little it was like painful for me. So ಇದನ್ನು ನಾವು ಓವರ್ಕಮ್ ಮಾಡೋದಕ್ಕೆ ನಾವು ಈ ವರ್ಷದಲ್ಲಿ ಒಂದು ಪ್ರಾಪರ್ ಪ್ಲಾನಿಂಗ್ ಅನ್ನು ನಾವು ಮಾಡ್ತಾ ಇದ್ವಿ. ಅದಕ್ಕೆ ನಾವು ಮಿಷನ್ ವಿದ್ಯಾಕಾಶಿ ಅಂತ ಹೆಸರನ್ನು ಕೂಡ ಕೊಟ್ಟಿದ್ದೀವಿ. ಎರಡು ದಿವಸ, ಒಂದು ವಾರದ ಹಿಂದೆ ತಾವೆಲ್ಲರೂ ಕೂಡ ಅದರ ಬಗ್ಗೆನೂ ಕೂಡ ಪೇಪರಲ್ಲಿ ಎಲ್ಲ ಬರೆದಿದ್ದೀವಿ. ಸೊ ಆ ಮಿಷನ್ ವಿದ್ಯಾಕಾಶಿನಲ್ಲಿ ನಾವು ಏನ್ ಮಾಡ್ತಾ ಇದ್ವಿ ಅಂದ್ರೆ, ಎರಡು ಇಂಪಾರ್ಟೆಂಟ್ ಗೋಲ್ ಅನ್ನು, ಅಬ್ಜೆಕ್ಟಿವ್ಸ್ ಅನ್ನು ಅದರಲ್ಲಿ ಇಟ್ಟಿದ್ದೀವಿ. ಒಂದು, ಆ, ನಮ್ಮಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮಗೆ ಪಾಸಿಂಗ್ ಅನ್ನು ನಾವು ಮಾಡುವಂಥದ್ದು.